ಅಕ್ಕ, ಲತನ ಕರ್ಕ ಬಂದಿದ್ದಾರಂತ? ಹ್ಞೂ ಪುಟ್ಟ, ಕರ್ಕ ಬಂದಿದ್ದಾರಂತೆ. ಅಲ್ಲ ಅಕ್ಕ, ಗೋವಿಂದ ಏನೋ ತುಂಬ ಗಲಾಟೆ ಮಾಡ್ತಿದ್ದಂತೆ, ಅವಳನ್ನ ಕರ್ಕೊಬರೋದು ಬೇಡ ಹಾಗೆ ಹೀಗೆ ಅಂದ್ಬಿಟ್ಟು. ಅದೇನೇ ಹುಷಾರಿರ್ಲಿಲ್ಲ ಪಾಪುಗೆ, ಅವಾಗ ಮಾದೇವ ಮತ್ತು ರಶ್ಮಿ ಇಬ್ಬರು ಹೋಗಿದ್ರಂತೆ. ಅವಾಗ ಆ ಕಡೆಯಿಂದನೇ ನಾನು ಬರ್ತೀನಿ ಅಂದ್ಬಿಟ್ಟು ಬಂದ್ಬಿಟ್ಟಿದ್ದಾಳಂತೆ ಜೊತೆಲಿ. ಆದರೆ ಗೋವಿಂದ ಏನು ಮಾತಾಡಿಲ್ವಂತೆ ಅವಳ ಜೊತೆ. ಹೌದಾ? ಯಾರು ಹೇಳಿದ್ದು? ಏ, ಅದಕ್ಕೆ ಅಂತಿದ್ರು ಕಣೆ. ಅದಕ್ಕೆ ಅತ್ತೆ ಜೊತೆ ಫೋನ ಮಾತಾಡ್ತಿದ್ರು, ಕೇಳಿಸ್ಕೊಂಡೆ. ನಾನು ಸುಮ್ಮನೆ ಏನಕ್ಕೆ ಮಾತಾಡ್ಬಿಟ್ಟು ಪಾಪ ಅವ್ರಿಗೆ ಬೇಜಾರು ಮಾಡೋದು ಅಂದ್ಬಿಟ್ಟು ನಾನು ಏನು ಕೇಳಕ್ಕೆ ಹೋಗಲಿಲ್ಲ. ಅಕ್ಕ, ಗೋವಿಂದ ಯಾಕೆ ಅವನ ಹತ್ರ ಅವಳ ಹತ್ರ ಮಾತಾಡಲ್ಲ ಅಂತ ಹೇಳ್ತಾ ಇದ್ದಾನೆ? ಲತಾ ಏನಾದರೂ ಜಗಳ ಮಾಡಿದ್ಲಂತ? ಅಯ್ಯೋ ಲೇ, ನೀನು ರಜಕ್ಕೆ ಅಂತ ಊರಿಗೆ ಹೋಗಿದ್ದಾಗ ಏನೇನು ಘಟನೆ ನಡೀತು ಗೊತ್ತಾ? ಏನಾಯ್ತಕ್ಕ? ಅಯ್ಯೋ ಅದೇ ಕಣೆ, ನಮ್ಮ ಗೋವಿಂದನ ಹಿರಿಯಂತಿ ಮಗ, ಅದೇ ಮೀನಾಕ್ಷಿ ಮಕ್ಕಳು ಕಿರಿ ಪಾಪಿದ್ದಾಳಲ್ಲ, ಅವಳು ಹೋಗಿ ಲತನಿಗೆ ಫೋನ್ ಮಾಡಿದ್ದಾಳೆ. ಇವಳು ಲತಾ ತುಂಬ ನೆಗ್ಲೆಕ್ಟ್ ಮಾಡ್ತಿದ್ಲಂತೆ, ಫೋನಲ್ಲಿ ಕೂಡ ಮಾತಾಡ್ತಿರ್ಲಿಲ್ವಂತೆ, ಮಕ್ಕಳನ್ನ ತುಂಬ ನೆಗ್ಲೆಕ್ಟ್ ಮಾಡ್ತಿದ್ಲಂತೆ. ಅವಾಗ ಏನಾಗ್ಬಿಟ್ಟಂತೆ, ಒಂದ್ಸಲ ಹುಡುಗಿಗೆ ಫೋನಲ್ಲಿ ಮಾತಾಡ್ಬೇಕು ಅಮ್ಮನ ಜೊತೆ ಅಂದ್ಬಿಟ್ಟು ಯಾರ್ದೋ ಫೋನ್ ಇಸ್ಕೊಂಡು ಫೋನ್ ಮಾಡ್ದಂಗೆ ಲತಾ ಎತ್ತಿಲ್ಲ ಫೋನ್, ಅವ್ರ ಅಮ್ಮ ಎತ್ಕೊಂಡ್ರಂತೆ. ಎತ್ಕೊಬಿಟ್ಟು ಬಾಯಿಗೆ ಬಂದಂಗೆಲ್ಲ ಬೈದ್ಬಿಟ್ರಂತೆ. ಆ ಪಾಪ ಅಲ್ವಕ್ಕ? ಹೌದು, ನನಗೂ ತುಂಬ ಹೊಟ್ಟೆ ಉರಿತು. ಏನೇ ಆಗಲಿ ತಾಯ್ದಿರಿರ್ಬೇಕು ಮಕ್ಕಳಿಗಪ್ಪ, ಇಲ್ಲಾಂದರೆ ಮಕ್ಕಳ ಪರಿಸ್ಥಿತಿ ತುಂಬ ಕಷ್ಟ. ಎಲ್ಲರೂ ಚೆನ್ನಾಗಿ ನೋಡ್ಕೋಬೋದು, ಆದರೆ ತಾಯಿ ಪ್ರೀತಿ ಕೊಡೋಕ್ಕಾಗುತ್ತಾ? ನಿಜವಾಗ್ಲೂ ನನಗೆ ಎಷ್ಟು ಬೇಜಾರಾಯ್ತು ಗೊತ್ತಾ? ಆಮೇಲೆ ಏನಾಯ್ತಕ್ಕ? ಅದೇನೇ ಲತಾ ಅಮ್ಮ ಏನೇನೋ ಬೈದ್ಬಿಟ್ರಂತೆ, ನೀನು ಇರೋದಕ್ಕೆ ಹೋಗಿ ಸಾಯಿ ಹಾಗೆ ಹೀಗೆ ಅಂತ. ಆಮೇಲೆ ಅದೇನೇ ಕಣೆ, ಹಿಂಗೆಲ್ಲ ಬೈದ್ರಲ್ಲ ಅಂದ್ಬಿಟ್ಟು ಏನು ಅನಿಸ್ತು ಮನ್ಸಿಗೆ ಹುಡುಗಿಗೆ, ಹೋಗಿ ಬಾವಿಗೆ ಬಿದ್ದುಬಿಟ್ಟು ಅಷ್ಟೊತ್ತಿಗೆ ತಿಮ್ಮಣ್ಣ ಅಂತ ಇದ್ದಾರಂತೆ ಅವ್ರ ಊರಲ್ಲಿ, ಅವರು ಕಾಪಾಡಲಿಲ್ಲ ಅಂದಿದ್ರೆ ಮಗು ಪರಿಸ್ಥಿತಿ ತುಂಬ ಕಷ್ಟ ಆಗ್ತಿತ್ತಂತೆ ಕಣೆ, ಇನ್ನೇನು ಸತ್ತೋಗ್ಬಿಡ್ತಿತ್ತಂತೆ ಪಾಪ. ಅಯ್ಯೋ ಪಾಪ, ಆ ಚಿಕ್ಕ ಹುಡುಗಿ ಆ ಥರ ಮನ್ಸು ನೋವು ಮಾಡ್ಕೊಂಡು ಸಾಯೋ ಪರಿಸ್ಥಿತಿಗೆ ಹೋಗಿದೆ ಅಂದ್ರೆ ಎಷ್ಟು ಬೇಜಾರಾಗಿರ್ಬೇಕು ಅಲ್ವಕ್ಕ? ಹ್ಞೂ ಪುಟ, ನಿಜ, ನನಗೂ ಅಷ್ಟೇ ತುಂಬ ಬೇಜಾರಾಯ್ತು. ಸುಮಾ, ಉಮಾ, ಓ ಆಂಟಿ, ನೀವೇ ಯಾವಾಗ ಬಂದ್ರಿ? ನೀವು ಮಾತಾಡ್ಕೊತಿರಲ್ಲವ, ಆಗ್ಲೇ ಬಂದೆ. ಯಾಕೆ ನಮ್ಮ ಮೀನಾಕ್ಷಿ ಹಣ್ಣು ಬಾವಿಗೆ ಬಿದ್ದಿತ್ತಾ? ಈ ವಿಷಯನೇ ಗೊತ್ತಿಲ್ಲ ನಮಗೆ. ಅಯ್ಯೋ ಆಂಟಿ, ನಾವೇನು ಕೇಳಕ್ ಬರ್ಲಿದ್ದೆಲ್ಲ? ಹಂಗಲ್ಲ ಕಣ್ರವ, ನನ್ ತಪ್ಪು ತಿಳ್ಕೊಬೇಡಿ. ಈ ವಿಷಯ ನಮ್ಗೆ ಹೇಳ್ಬೇಡ್ದ ಹಂಗ ಸತ್ತೋಗಿದ್ರು ಹಂಗೆ ತಾನೇ ನಮ್ ಕಾನಂಗ್ ಮಣ್ಣು ಮಾಡ್ತಿತ್ತಿಲ್ವಾ? ನನ್ನ ಮಗಳು ಡೈವರ್ಸ್ ಕೊಟ್ಬಿಟ್ಟು ಬಂದಿರ್ಬೋದು ಹಂಗ ಅನ್ಕೊಂಡು ಆ ಮಗಿಗೂ ಏನು ಸಂಬಂಧ ಇಲ್ವಾ ಅಂತ ಮೋಸ್ಕರಾಗಿದ್ಕೆ ಕೋರ್ಟಲ್ಲಿ ನನ್ನ ಮಗಿಗೆ ಒಂದ್ ಮಗಿನೂ ಕೊಡ್ದಂಗೆ ಹೆಂಗ ಅನ್ಯಾಯವಾಗಿ ಕಿತ್ಕೊಂಡ್ರು ನೋಡು. ಒಂದ್ ಕೊಡೋರು ಒಂದ್ ಮಗಿನಾರೇ. ಅಯ್ಯೋ ಆಂಟಿ, ಅದು ಅವ್ರದ್ದು ನಿಮ್ಮ ವಿಷಯ, ನಮ್ಗೇನಿಕೆ? ಹಂಗನ್ಬೇಡಕನ್ ತಾಯಿಯಿಂದ ಅಮ್ಮಯ್ಯ, ಅದು ಏನಾಯ್ತು ಅಂತ ನನ್ಗೊಂದ್ಸತಿ ಹೇಳು. ಅಯ್ಯೋ ಆಂಟಿ, ಏನಿಲ್ಲ ಬಿಡಿ, ನಾವೇನೋ ಬೇರೆ ಮಾತಾಡ್ತಿದ್ದೋ. ನಾನು ಇಷ್ಟಕ್ಕೆ ಅಂಟ್ಲು ಕೇಳಿಸ್ಕೊಂಡೆ ನಾನು ಆಗ್ಲೇ ಬಂದೆ ನಿಮ್ಮ ಮನೆ ಬಾಗ್ಲಿಗೆ, ನೀವು ಮಾತಾಡಿದ್ದೆ ನಂಗೆ ಕೇಳಿಸ್ಕೊಂಡೆ. ಆ ಗುರ್ಸಟ್ಟಿ ಅಲ್ಲ ಆತ ಮುಂಡೆ ಏನು ಹಿಂಗೆ ಹೇಳಂಗಿರ್ತಿದ್ಲು, ಅವ್ಳ ಮಗ ಆದ ತಕ್ಷಣ ಬದಲಾಗಿದ್ದಾಳ. ಇದನ್ನ ಸುಮ್ಮನೆ ಬಿಡಕ್ಕಿಲ್ಲ, ಕೋರ್ಟ್ಗೆ ಹಾಕ್ತೀನಿ, ಕೋರ್ಟ್ಗೆ ಹಾಕ್ತೀನಿ. ಅವರು ಅವಳಿಗೆ ಅವನಿಗೆ ಐಕ್ಳು ಕೊಡ್ಬೇಕಾದ್ರೆ ಹೇಳಿದ್ರು ಕೋರ್ಟಲ್ಲಿ, 18 ವರ್ಷ ತುಂಬಾ ಗಂಟ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋಬೇಕು ಮಕ್ಕಳನ್ನ ಅಂತ ಹೇಳಿದ್ರು. ಎಲ್ಲಿ ನೋಡ್ಕೊಂಡಿದಾರು? ಬಾವಿ ಬೀಳಂಗ್ ಮಾಡೋರೆ ಅಂದ್ರೆ ಆ ಮಕ್ಕಳು ಎಲ್ಲಿ ಅಚ್ಚುಕಟ್ಟಾಗಿ ನೋಡ್ಕೊಂಡಿದಾರೆ ಇವರು? ಬ್ಯಾಡವ್ರು ಕೊಡೋರು. ನನ್ನ ಮಗಳು ಭಿಕ್ಷೆ ಬೇಡ ಸಾಕೊಂಡು ಮಕ್ಕಳನ್ನ, ಮಕ್ಕಳು ಬೇಡ ಅನ್ಕೊಂಡು ನನ್ನ ಮಗಳು ಇತ್ತಿತ್ತಿಲ್ಲ, ಮಕ್ಕಳು ಬೇಕು ಅಂದ್ಬಿಟ್ಟೆ ನನ್ನ ಮಗಳು ಕೋರ್ಟ್ಗೆ ಕೇಸ್ ಹಾಕಿ ಕೂತ್ಕೊಂಡಿದ್ದು. ಇವತ್ತು ನನ್ನ ಮಗಿನ ಬಾವಿಗೆ ಬೀಳಂಗ್ ಮಾಡೋರಲ್ಲ ಎಲ್ಲ ಸೇರ್ಕೊಂಡು. ಅಯ್ಯೋ ಕಳಮ್ಮ, ಆ ಥರ ಏನು ಪ್ರಾಬ್ಲಮ್ ಆಗಿಲ್ಲ, ಇವಾಗ ಚೆನ್ನಾಗಿದ್ದಾಳೆ ಪುಟ್ಟಿ ಬಿಡಿ. ಅಲ್ಲ ಕಣವ, ಚಂದ ಅಂದ ಎಂತ ಚಂದ ಅಂದ, ಬಾವಿಗೆ ಬಿದ್ದಿರೋ ಮಗ ಚೆನ್ನಾಗಿದ್ದದಂದ್ರೆ ಹೇಳ್ಬಿಟ್ಟು ನಾನು ನಂಬ್ಕೊಬಿಟ್ಟನ ಚೆನ್ನಾಗದೆ ಅಂದ್ರೆ. ಓ ಸುಮ್ಮನೆ ಬಿಡಕ್ಕಿಲ್ಲ ನಾನು ಮಾತ್ರ ಈ ವಿಷಯ ತಗೊಂಡು. ಯಾರೋ ಬಂದ್ರು ಕಾಪಾಡಿದ್ರು ಅಂದಲ್ಲ, ಅವ್ರೇನು ಬರ್ಲಿಲ್ಲ ಅಂದ್ರೆ ಏನ್ ಗತಿ, ಏನ್ ಗತಿ ಅಂತ. ಓ ಹೇಳೋರ್ ಕೇಳೋರಿಲ್ಲ ಅನ್ಕೊಂಡ್ಬಿಟ್ಟಿರ್ಬೇಕ ಮಕ್ಳಿಗೆ. ಹೇಳೋರ್ ಕೇಳೋರಿಲ್ಲ ಅನ್ಕೊಂಡು ನನ್ನ ಮಗ ನಾನು ನೋಡ್ಕೊತ ಅಚ್ಚುಕಟ್ಟಾಗೆ ನನ್ನ ಮಗ ಇನ್ನೊಂದು ಮದ್ವೆ ಯಾಕದ ಈ ಗುಲಾಮ ಇರ್ಬೇಕಾಗಿತ್ತು ಅವನು. ನಾನು ಯಾವ ಮದುವೆ ಬೇಡ ಮುಂಜು ಬೇಡ ಅಂತ ಇರ್ಬೇಕಾಗಿತ್ತ ನನ್ನ ಮಗ. ನನ್ನ ಮಗಳು ಮಾಡಿದ ಮಾತ್ರ ತಪ್ಪು, ನನ್ನ ಮಗಳನ್ನ ಇನ್ನೊಂದು ಮದುವೆ ಯಾಕೆ ನಿಂತಿದೆಯಲ್ಲ ಅಂತ ಮಾತಾಡಿದ್ರು. ಇವತ್ತು ಅವ್ನ ಮದುವೆ ಆಗಿ ಇನ್ನೊಂದು ಮಗ ಹುಡ್ಸೋನಲ್ಲ, ಅವ್ನು ನಾಚ್ಕಾಕಿಲ್ವಾ? ಸತ್ವಂತ ನಂಗಿರೋನ್ ಯಾಕೆ ಮಗಿನ ಹೋಗಿ ಬಾವಿ ಬಿಡಂಗ್ ಮಾಡ್ದೆ, ಯಾಕೆ ಹಂಗ್ ಮಾಡ್ದೆ? ಇವತ್ತು ಕಳ್ಳು ನಮ್ಗೆ ಚುರುಕಂತದಲ್ಲ, ಬಿದ್ದಾಗ ಏನಾರ ಕಲ್ಗಿಲ್ ಸಿಕ್ಬಿಟ್ಟು ತಲೆ ಬುಂಡೆ ಹೊಡೆದ್ರೆ ಮಗಿಂದು ಮಗ ಉಳಿತಿತ್ತ? ಬಾವಿಗೆ ಬಿದ್ದದೆ ಅಂದ್ರೆ ಮಗಿಗೆ ಎಷ್ಟು ಮನ್ಸು ನೋವು ಮಾಡಿರ್ಬೇಕು ಎಲ್ಲ ಸೇರ್ಕೊಂಡು. ಇದು ಒಬ್ರು ಮಾಡಿರೋ ನೋವಲ್ಲ, ಎಲ್ಲ ಸೇರ್ಕೊಂಡು ಮಾಡಿರೋದಕ್ಕೆ ಮಕ್ಕಳನ್ನ ತಾಯಿದಿಂದ ದೂರ ಮಾಡಿದ್ರು. ನನ್ನ ಮಗಳು ನೋಡಕ್ ಹೋದ್ರೆ ಜಗಳ ಮಾಡ್ಕೊಳ್ಸಿದ್ರು. ಆಗ ನನ್ನ ಮಗಳು ಎತ್ತಿತ್ತಿಲ್ವಾ, ಒತ್ತಿತ್ತಿಲ್ವಾ? ಇದನ್ನ ಮಾತ್ರ ನಾನು ಸುಮ್ಮನೆ ಬಿಡ ಮಗಳಲ್ಲ ನಾನು. ಅದು ಸಣ್ಣ ಮಗ, ಅದಕ್ಕೆ ಬಾವಿ ಬೀಳಕ್ ಗೊತ್ತಾ? ಇವರೇ ತಳ್ಳಿರ್ತಾರೆ, ಸುಮ್ಮನೆ ತಳ್ಳಿಬಿಟ್ಟು ಅವೇನ್ ಬಿದ್ದೋಯ್ತು ಅನ್ಕೊಂಡು ಯಾವನ ಬಂದು ಕಾಪಾಡೋದಲ್ಲ ಅದಕ್ಕೆ ಬಿದ್ದೋಗದೆ ಅಂತ ಹೇಳಿರ್ಬೇಕು. ಇದನ್ನ ಸುಮ್ಮನೆ ಬಿಡಕ್ಕಿಲ್ಲ. ಈ ಮಕ್ಳು ಬಾರಾಗಿದ್ರೆ ಕಳಿಸ್ಬಿಡ್ಲಿ. ನಾವು ಒಬ್ರ ಮನೆ ಕಸ ಹಾಕಿ ನನ್ನ ಮಕ್ಕಳು ಸಾಕ್ತೀವಿ ನಾವು. ನನ್ನ ಮಗಳು ಎತ್ಬಿಟ್ಟವಳೆ ಅನ್ಬಿಟ್ಟು ನಾವೇನು ಬೀದಿ ಬೀಸಾಕಿಲ್ಲ. ಆವತ್ತುವೇ ನನ್ನ ಮಗಳು ಕೇಸ್ ಹಾಕೊಂಡು ಹೋಗಿದ್ದು ಮಕ್ಳು ಬೇಕು ಅಂತಾನೆ, ಬೇಡ ಅಂತಲ್ಲ. ದುಡ್ಡು ಬೇಕು, ಆಸ್ತಿ ಬೇಕು, ಬದುಕಟ ಬೇಕು ಅಂತ ನನ್ನ ಮಗಳು ಹೋಗಿತ್ತಿಲ್ಲ. ಯಾರು ಏನೇ ಹೇಳ್ಬೋದು, ಯಾರು ಏನೇ ಅವ್ರ ಕಡೆಗೆ ನ್ಯಾಯ ಹೇಳ್ಬೋದು. ಆದ್ರೆ ನನ್ನ ಮಗಳು ಹೋಗಿದ್ದು ನನ್ನ ಮಕ್ಳು ಬೇಕು, ನಾನು ಎತ್ಬಿಟ್ಟಿನಿ, ನನಗೆ ಗಂಡ ಬೇಡ, ನನ್ನ ಮಕ್ಳು ಬೇಕು ಅಂತ ಹೋಗಿದ್ದು. ಅವತ್ತು ದೊಡ್ಡ ದೊಡ್ಡವ್ರು ನಿರ್ದಿ ಅವ್ರ ಕಡೆಗೆ ನ್ಯಾಯ ಮಾಡ್ಕೊಂಡ್ರು. ಇವತ್ತು ನಾವು ಬಡವರಾಗಿದ್ಕೆ ನಮಗೆ ನ್ಯಾಯ ಸಿಗ್ಲಿಲ್ಲ. ಇವತ್ತು ಮಕ್ಕಳನ್ನ ಮುಗಿನ ಹಸ್ ಮುಗಿನ ಬಾವಿಗೆ ಬಿಳಕ್ ಮಾಡವ್ರೆ ಅಂದ್ಮೇಲೆ ಬಾವಿಗೆ ಬಿದ್ದು ಅದೇ ಬೀಳಕ್ ಹೋಗಿತ್ತು. ಹಿಂದ್ಗಡೆ ತಳ್ಳಿದ್ರು ಒಂದು ಗೊತ್ತಿಲ್ಲ. ಈ ವಿಷಯ ಇವಾಗ ಗುಟ್ನಲ್ಲಿ ಮಡಿಕೊಂಡ್ಬಿಟ್ರೆ ಹಂಗೆ ಕಣವ, ಸತ್ಯ ಅನ್ನೋದು ಬುದ್ಧಿ ಮುತ್ತಿದ ಕೆಂದಂಗೆ ಯಾವತ್ತಿದ್ರು ಹೊರಗಡೆಗೆ ಬಂದೇ ಬರ್ತದೆ. ಕಂಡವ್ರು ಯಾರು ಕೇಳ್ದವ್ರು ಯಾರೋ ಬೇಡವಾ ಬೇಡವಾ? ಅಮ್ಮ ನೋಡಿ ಏನಾಗಿದೆ ಅಂತ ಹಿಂಗ ಅಂತ ಇದ್ದಾರೆ. ಇವಾಗ ಏನಿಲ್ಲ ನೋಡಿ, ನಾವಿಬ್ರು ಮಾತಾಡೋದ ಕದ್ದು ಕೇಳಿಸ್ಕೊಳ್ಳೋದು ತಪ್ಪಲ್ವಾ? ನೀವು ಯಾಕೆ ಈ ತರ ಮಾಡ್ತೀರಾ ನೀವು? ನಾನೇನು ಕದ್ದಿ ಕೇಳಿಸ್ಕೊಳ್ಳಿಲ್ಲ ಸರಿಯಾ? ಕಿವಿ ಮೇಲೆ ಬೀಳ್ತು, ಕಿವಿ ಮೇಲೆ ಬಿದ್ದಿದ್ಕೆ ಇವತ್ತು ಗೊತ್ತಾಗಿದ್ ನನಗೆ. ಇಲ್ಲ ಅಂದಿದ್ರೆ ಇನ್ನು ಏನೇನು ಆಗೋದು ಅನಾಹುತ. ಅವು ಜವಾಬ್ದಾರಿ ತಗೊಂಡಾರ. ಇದು ಕಿರಿಯರ್ತಿ ಗಂಡೆ ತವಳೆ ಅನ್ಕೊಂಡು ಹೊಲಾಡೋ ಅಲೆ ಕಳ್ಕತ್ತ ಕೂತಿದ್ದಾರೆ ನೀವು ಎಲ್ಲವ. ಈ ಮಕ್ಕಳನ್ನ ಮೂಲ ತಳ್ಬಿಟ್ಟು ನಾನು ಸುಮ್ಮನೆ ಬಿಡಕ್ಕೆ ಈ ವಿಷಯ ಮಡಿಕೊಂಡು ಕಂಪ್ಲೇಂಟ್ ಕೊಡ್ತೀನಿ ಮನೆ ಜನ ಮೇಲೆ ಅಲ್ಲವ. ಆರ್ದವ್ರು ಅನ್ಬೋಸ್ಲಿ ಬಿಡು. ಅಯ್ಯೋ ಕಳಮ, ಏನ್ ಹಿಂಗ್ ಆಡ್ತಾ ಇದೀರಾ? ತೂ ನೋಡಿ, ಇವಾಗೇನೋ ನಾವು ಮಾತಾಡ್ಕೋತಿರೋ ವಿಷಯ ಗೊತ್ತಾದಾಗ ನಮ್ಗೆ ನೋಡಿ ಪ್ರಾಬ್ಲಮ್ ಆಗಲ್ವಾ? ನಮ್ಮನೆ ಜಗಳ ಬರುತ್ತೆ, ದಯವಿಟ್ಟು ಸುಮ್ಮನಿರಿ. ಮಾತಾಡ್ತಾ ಇದೀ ಬಿಡು ನೀನುವೆ, ಅದಕ್ಕೆ ನಿಮ್ಮ ಜಗಳ ಬರ್ತದೆ ಅನ್ಬಿಟ್ಟು ಆ ಮಗ ಸಾಯಿಲ್ಲ ಚೆನ್ನಾಗಿ ಹೇಳ್ತದೆ ಕಂತ ನೀನುವೇ. ಜಗಳ ಬರ್ಲಿ ಬಿಡು, ನಾನೇ ಮಾಡಕ್ ಅದಕ್ಕೆ. ಇದೇ ನಿಂಗ್ ಮಾತಾಡ್ತಾ ಇದೀರಾ? ಅಕ್ಕಪಕ್ಕ ಚೆನ್ನಾಗಿರೋದು ನಿಮ್ಗೆ ಇಷ್ಟ ಇಲ್ವಾ? ನಾವೇನೋ ಮಾತಾಡ್ಕೊಂಡ್ರೆ ಬಂದು ಕೇಳಿಸ್ಕೊಬಿಟ್ಟು ಈ ತರ ರಂಪ ಮಾಡ್ತಾ ಇದೀರಲ್ಲ ನೀವು. ನಿಮ್ಮ ಮನೆಗಳಲ್ಲಿ ನಾವ್ ಇದೇ ತರ ಬಗ್ ಬಗ್ ನೋಡ್ತೀವಾ? ನಿನ್ ಗೊತ್ತಾಗಲ್ವಾ ನಿಮ್ಗೆ ಕಳಮ? ನೀನ ಬಗ್ ನೋಡೋ ನಾನು ಕರ್ದಿಲ್ಲ. ಇವತ್ತು ನನ್ನ ಕಿವಿ ಮೇಲೆ ಬಿದ್ದಿದ್ಕೆ ನಾನು ಕೇಳ್ತಾ ಇರೋದು ಸರಿಯಾ? ಏನ್ ಕಳಮ ಈ ತರ ಆಡ್ತೀರಾ ನೀವು? ಏನ್ ನಮ್ ಕೂಡ ಜಗಳಕ್ಕೆ ಬರ್ತಾ ಇದೀರಲ್ಲ, ನಾವೇನ್ ಮಾಡ್ದೋ ನಿಮ್ಗೆ? ಹೋಗಿ ಏನಾದ್ರು ಮಾಡ್ಕೋಗಿ, ನಮ್ಗೇನು? ಒಳ್ಳೆ ಸರಿ ಬಿಡಿ, ನೀವು ಒಳ್ಳೆ ಚೆನ್ನಾಗಿ ಆಡ್ತೀರಾ. ಅಲ್ಲ ನಮ್ಮನೇಲಿ ನಾವ್ ಏನಾದ್ರು ಮಾತಾಡ್ಕೊತೀವಿ, ನಾವು ಸಾವಿರ ಮಾತಾಡ್ಕೊಳ್ತೀವಿ, ನಿಮ್ಗೇನು? ಬಂದು ಕೇಳಿಸ್ಕೊಬಿಟ್ಟು ಈ ತರ ಗಲಾಟೆಗೆ ಬಂದಿದ್ದೀರಾ? ನಿಜಕ್ಕೂ ನೀವು ಈ ತರದವ್ರು ಅಂತ ಅನ್ಕೊಂಡಿರ್ಲಿಲ್ಲ ನಾನು. ಯಾವ ತರ ಅನ್ಕೊಂಡಿದ್ದೆ? ಅಲ್ಲ, ಅಷ್ಟು ವಿಶ್ವಾಸದಾಗಿದ್ರಲ್ಲ, ಒಂದ್ ಮಾತು ಹೇಳಿದ್ರ ನೀವು? ಅಷ್ಟು ವಿಶ್ವಾಸ ಆಗಿದ್ರಲ್ರಲ್ಲೇ ನಿಮ್ಮ ಅತ್ತ ನಿಮ್ಮ ಅವರು ಬ್ಯಾರೆ ಇದ್ದಾಗ ಎಷ್ಟು ಸತಿ ನಿಮ್ಗೆ ಏನ್ ಸಹಾಯ ಮಾಡಿಲ್ಲ, ಅಂಗಡಿಗೆ ಹೋಯ್ತಿತ್ತಿಲ್ವಾ?
ಅದ್ ತಕ ಬನ್ನಿ ತಕ ಬನ್ನಿ ಅಂತಿದ್ರೆ ಯಾಕೆ ತಂದು ಕೊಡ್ತಿತ್ತಿಲ್ವಾ? ನಿಮ್ಮ ಅತ್ತೆ ಮಾವನೆ ಮಾಡ್ಕೊಂಡು ಕೂತಿದ್ರು ನಿಮ್ಗೆ? ಹೇಳು, ನಾವೇನು ಸಹಾಯ ಮಾಡಿಲ್ವಾ? ಅಕ್ಕಪಕ್ಕದಲ್ಲಿದ್ದಾಗ ನಾವು ಎಷ್ಟು ಸಹಾಯ ಮಾಡಿದ್ದೇವೆ ಅಂತ ನೆನ್ಕೋಬೇಕು. ನಿಮ್ಗೆ ಗೊತ್ತಾದ್ಮೇಲೆ ಒಂದ್ ದಿವಸ ನಮ್ಗೆ ಹೇಳಿರಿ ಸುದ್ದಿ ಹಿಂಗಾಗದೆ ಅಂತ ಹೇಳಕ್ಕಾಯ್ತಿಲ್ವಾ? ನಿಮ್ಮ ಮಕ್ಳೇ ಆಗ್ಬಿಟ್ಟಿದ್ರೆ ಸುಮ್ಮನೆ ಆಗ್ಬಿಟ್ಟಿದ್ರೆ. ಕಳಮ್ಮ, ನಿಮ್ ಕೂಡ ಜಗಳಾಡಕ್ ನಮ್ಗೆ ಇಷ್ಟ ಇಲ್ಲ. ಇದೊಳ್ಳೆ ಸರಿಯಾಗೋಯ್ತಲ್ಲ, ನಿಮ್ದೊಳ್ಳೆ ಬಣ್ಣ ನಿಮ್ದು. ಅಲ್ಲ, ನಮ್ಮ ಮನೇಲಿ ನಾವು ಜಗಳಾಡ್ಬೇಕಾ? ಹೆಂಗೋ ಇವಾಗಲಾದ್ರೂ ಆರಾಮಾಗಿದ್ದೀವಿ. ಸುಮ್ಮನೆ ಇಲ್ದವ್ ಕಿತಾಪತಿ ಏನಾದ್ರು ಉತ್ಪತ್ತಿ ಮಾಡಬೇಡಿ ನೀವು. ನೀವೇನ ಆರಾಮಾಗಿದ್ರಿ? ನನ್ನ ಮಗಳ ಜೀವನ ಹೆಂಗಾಗಬೇಕು? ಆ ಕಿರಿಗಂಡು ಬಿಟ್ಟೋಗ ಹಿರಿಗಂಡು ಬಿಟ್ಟನಲ್ಲ, ನನ್ನ ಮಗಳನ್ನ ಏನ್ ಮಾಡ್ಬೇಕು ನಾನು? ಅಯ್ಯೋ, ನಿಮ್ಮ ಮಗಳು ಗಂಡ ಬಿಟ್ರೆ ನಾವೇನ್ ಮಾಡಕ್ಕಾಗುತ್ತೆ? ಇನ್ನೊಂದು ಮದುವೆ ಮಾಡ್ಬೇಕಾಗುತ್ತಾ ನಾವು? ಅವಳು ಚೆನ್ನಾಗಿ ಮಾತಾಡ್ತೀರಾ? ಏನ್ಲೇ ಏನಾಗ ಮಾತಾಡ್ತೀನಿ? ಕಿತ್ತೋಗಿದ್ದಾಳೆ ನನ್ನ ಮಗಳು. ಚೆನ್ನಾಗಿ ಮಾತಾಡ್ತಿದ್ದೀನಿ ನೀನು. ಓ ಹೊಸಿ ಯಾನ್ ಯಾರಿಗೆ ಬಿಗಿಡ್ ಮಾತಾಡು. ಅಯ್ಯೋ, ಏನ್ ಹಿಂಗ್ ಆಡ್ತಾ ಇದೀರಾ ನೀವು? ನಿಮ್ದೊಳೆ ಬಣ್ಣೆ ಆಗೋಯ್ತಲ್ಲ. ನಮ್ಮ ಮನೆ ಒಳಗಡೆ ನಾವ್ ಏನಾದ್ರೂ ಮಾತಾಡ್ಕೊಳ್ತೀವಿ, ಬಂದು ಕೇಳಿಸ್ಕೊಂಡ್ಬಿಟ್ಟು ಈ ಥರ ಜಗಳಕ್ಕೆ ಬಿದ್ದಿದ್ರಲ್ಲ, ನಿಮ್ಗೆ ಸ್ವಲ್ಪ ಬುದ್ಧಿ ಇಲ್ಲ ನಿಮ್ಗೆ? ನನಗೆ ಬುದ್ಧಿ ತದವ, ನನಗೆ ಬುದ್ಧಿ ತದು. ಈಗ ನಿನ್ ಕಲಿ ಹೇಳ್ಸ್ಕೊಂಡು ಬುದ್ಧಿ ಕಲ್ತ್ಕೋಬೇಕಾಗತ್. ನಾನು ಕಲಿಸ್ತೀನಿ ಅವ್ರಿಗೆ, ನೋಡ್ಕೋ. ಸಿಕ್ಕದ ಒಳ್ಳೆ ಚಾನ್ಸು. ಸುಮ್ಮನೆ ಬಿಡ ಮಗಳೇ ಅಲ್ಲ. ಹೋಯ್ತೀನಿ, ಹೋಗ್ಬಿಟ್ಟು ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀನಿ. ಮನೆ ಜನ ಏನೋ ಸೇರ್ಸಿ ಕಂಪ್ಲೇಂಟ್ ಕೊಟ್ಬಿಟ್ಟು ಮಾಡ್ತೀನಿ ಸರಿ ಕೆಲಸ. ನಾವೇ ಬೇಡ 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 ಅನ್ಕೊಂಡು ತಡ್ಕೊಂಡು ಕೂತಿರತ್ಕ, ಎಲ್ಲೋ ಇರ್ಲಿ ಎಲ್ಲೋ ಬೆಳಿಲಿ ನಮ್ಮ ಮಕ್ಳು ಅಚ್ಚುಕಟ್ಟಾಗವೆ ಅಂತ ನಾವ್ ಅನ್ಕೊಂಡಿದ್ದು. ಇವತ್ತು ಬಾವಿ ಬೀಳೋ ಮಟ್ಟಕ್ಕಾಗದೆ ಅಂದ್ರೆ ಆ ಮಕ್ಳಿಗೆ ಎಷ್ಟು ಕಿರುಕುಳ ಸಿಗ್ತದ ಅಲ್ಲಿ. ಯಾರು ಎಷ್ಟು ಬರೆ ಆಗ್ತಿದಾರೋ, ಎಷ್ಟು ಹೊಡಿತಿದಾರೋ, ಎಷ್ಟು ಬಡಿತಿದಾರೋ ಮಕ್ಳಿಗೆ. ಇದ್ ಮಗ ಬಾವಿ ಬೀಳಕ್ ಹೋಗೋದೆ ಅಂದ್ರೆ ಏನ್ ಅರ್ಥ? ಎಷ್ಟು ಶಿಕ್ಷೆ ಕೊಟ್ಟಿರ್ಬೇಕು ಇವರು. ಕಳಮ್ಮ, ಸುಮ್ಮನೆ ಈ ಥರ ಇಲ್ದೋದ್ ಏನಾದ್ರು ಉತ್ಪತ್ತಿ ಮಾಡಬೇಡಿ. ನಿಮ್ಮಿಷ್ಟ ಏನಾದ್ರು ಮಾಡ್ಕೋಗಿ, ನಾವೇನ್ ಮಾಡೋಕ್ಕಾಗುತ್ತೆ? ಏನಾದ್ರು ಮಾಡಿ ಅಂತ ನಾನು ಹೇಳದ್ನ? ನಾನು ಮಾಡೋ ಕೆಲಸ ಇಟ್ಬಿಟ್ಟು ಈ ಕಾಳಮ್ಮ ಏನು ಅಂದ್ಬಿಟ್ಟು ತೋರಿಸ್ತೀನಿ ನಿಮಗೆ. ಅಯ್ಯೋ, ಇದೇನಕ್ಕ ಇದು? ಅಲ್ಲ, ಈ ಅಮ್ಮನಿಗೆ ಬುದ್ಧಿ ಇಲ್ವಾ? ಇನ್ನೊಬ್ರ ಮನೇಲಿ ಏನೇನು ಮಾತಾಡ್ತಾರೆ ಅಂತ ಕಿವಿ ಕೊಟ್ಕೊಂಡು ಕೇಳಿಸ್ಕೊಳ್ಳೋದೆ ಕೆಲಸನ? ಛೀ, ಅಲ್ಲ ಏನು ಮಾಡೋದಕ್ಕ ಈಗ? ಅತ್ತೆ ಮಾವ ಸುಮ್ಮನೆ ಬಿಡ್ತಾರ? ನೀವ್ಯಾಕೆ ಮಾತಾಡ್ತಿದ್ರಿ ಅಂತ ನಾವೇ ಹೇಳಿದ್ವಿ ಅಂತ ಅನ್ಕೊಂಡ್ರೆ? ಅಲ್ಲ ಕಣಪ್ಪ, ನಾವೇನ್ ಮಾಡೋಕ್ಕಾಗುತ್ತೆ? ನಾವೇನ್ ಮಾಡೋಕ್ಕಾಗುತ್ತೆ ಹೇಳು? ಈ ಥರ ಆಲಿ ಅಂತ ನಾವೇನು ಹೇಳಿದ್ವಾ? ಬಿಡು, ತಲೆಗೆಡ್ಸ್ಕೊಬೇಡ. ಅತ್ತೆ ಮಾವನ್ಗೆ ನಾವು ಹೇಳಿದ್ರಾಯ್ತು. ಮಾಡ್ತಾರೆ ಪಾಪ, ಆಡ್ತಾರೆ ಬಾಯ್ಲಿ ಅಂತ ಮಾಡ್ತಾರೆ, ಅನ್ಭವಿಸ್ಲಿ ಬಿಡು, ನಾವೇನ್ ಮಾಡೋಕ್ಕಾಗುತ್ತೆ? ಆಗಲ್ಲಕ್ಕ, ಸುಮ್ಮನೆ ಮನೇಲಿ ಕಿರಿಕ್ ಶುರುವಾಗುತ್ತೆ ಏನೋ ಅಂತ ಭಯ ಆಗುತ್ತೆ. ಓಡಕ್ಕಾಗುತ್ತೆ ಬಿಡು. ಇವಾಗಲೇ ಯಾಕೆ ನಾವು ಏನೇನೋ ಮಾತಾಡ್ಕೋಬೇಕು? ನಾವು ಹೇಳೇ ಇಲ್ಲ ಅಂದ್ರೂ ಹಾಗೆ ಹೋಯ್ತು. ಅವ್ರಿಗೆ ಗೊತ್ತಾಯ್ತು, ನಮ್ಗೇನು ಗೊತ್ತು ಅಂತ. ಇವಾಗ ನಮ್ಮ ಹೆಸರು ಹೇಳ್ತಾಳವಮ್ಮ. ಸುಮ್ಮನಿರು, ನೋಡೋಣ. ಫಸ್ಟ್ ಯಾಕೆ ನಾವೇ ಹೋಗಿ ಮೇಲೆ ಬೀಳ್ಸ್ಕೊಳಕ್ಕಾಗುತ್ತಾ ಸಮಸ್ಯೆನಾ? ಸುಮ್ಮನೆ ನಾವು ಕಾಣ್ದೋದ್ರಂಗೆ ಇದ್ ಬಿಡೋಣ. ಅಕ್ಕ, ನಿಂಗೆ ಗೊತ್ತಲ್ಲ, ಅವಳು ಬಾಯಿ ಸರಿಲ್ಲಕ್ಕ, ಊರು ಸುತ್ತಲೂ ಹೇಳ್ಕೊ ಬಂದ್ಬಿಡ್ತಾಳೆ. ಏನು ಮಾಡೋದಕ್ಕ? ನೋಡ್ಪುಟ್ಟ, ಹೇಳಿ ಬಿಡು. ಅದ್ರ ಮೇಲೆ ನಾವು ಏನು ಮಾಡೋಕ್ಕಾಗಲ್ಲ. ಹೇಳಿದ್ರೆ ಹೇಳ್ತಾಳೆ, ಹೇಳಿದ್ರೆ ನಾವೇನು ಮಾಡೋಕ್ಕಾಗುತ್ತೆ? ನಮ್ಮನೇಲಿ ನಾವು ಮಾತಾಡ್ಕೋತಿದ್ದು ಅದು ನಡೆದಿರೋ ವಿಷಯ ತಾನೇ. ನಾವೇನು ಇಲ್ದವ್ದೇನು ಹೇಳಿಲ್ವಲ್ಲ. ನಮ್ಮ ಪಾಡ ನಾವು ಮಾತಾಡ್ಕೊಳ್ತಿದ್ದವ್ಳು ಕೇಳಿಸ್ಕೊಂಡ್ಲು ಅಂತ ಹೇಳೋದು. ನಂಬನ್ ನಂಬಲಿ, ನಮ್ದಲ್ಲಿ ಬಿಡ್ಲಿ. ಅದಕ್ಕೆಲ್ಲ ನಾವೇನು ಮಾಡೋಕ್ಕಾಗುತ್ತೆ ಹೇಳು? ನಮ್ಮನೇಲಿ ನಾವೇನು ಮಾತಾಡ್ಬಾರ್ದಾ? ಅಕ್ಕಪಕ್ಕದಲ್ಲಿ ಇಂಥ ಇಂಥ ಕಿತ್ತೋದರಿದ್ರೆ ನಾವೇನು ಮಾತಾಡೋಕ್ಕಾಗಲ್ಲಪ್ಪ. ಏನು ಗೋಡೆ ಕಿವಿ ಕೊಟ್ಕೊಂಡೇ ಕುತ್ಕೊಳ್ತಾಳೇನೋ ಎಷ್ಟೊತ್ತಲ್ಲೂ. ಥೂ, ಎಂತ ಸಣ್ಣ ಬುದ್ಧಿ ಕಲ್ತಿದ್ದಾಳೋ ಏನೋ. ಇನ್ನೊಬ್ರು ಮನೇಲಿ ಮಾತಾಡೋಂಥದ್ದು ಯಾವ ಥರ ಕೇಳಿಸ್ಕೊತಾರೆ ಈ ಜನ? ಅಯ್ಯೋ, ನನಗಂತೂ ಅಕ್ಕ ತುಂಬ ಭಯ ಆಗ್ತಾ ಇದೆ, ಏನಾಗುತ್ತೋ ಏನೋ ಅಂದ್ಬಿಟ್ಟು. ನಾವಾದ್ರೂ ಸುಮ್ಮನಿರ್ದಾನೆ ಬಿಟ್ಟು ಯಾಕಾದ್ರೂ ಮಾತಾಡ್ದು ಅನಿಸ್ತಾ ಇದೆ ಅಕ್ಕ. ನೀನೇ ತಲೆಗೆಡ್ಸ್ಕೊತೀಯಾ ಬಿಡು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.